ನಮಗೆ ಧ್ವಜ ಕೂಡ ಪ್ರತಿಯೊಬ್ಬರು ರಥಕ್ಕೂ ಒಂದೊಂದು ಧ್ವಜ ಇದೆ, ಆ ಧ್ವಜದಲ್ಲಿ ಒಂದೊಂದು ಸಿಂಬಲ್ ಇದೆ. ಸೊ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು.
ರಥ ಅಂತ ಅಂದರೆ ಅದೊಂದು ಯುದ್ಧ ವಾಹನವಾಗೇ ಇರ್ತಾ ಇತ್ತು. ಇವತ್ತು ನಾವು ಭೂಸೇನೆಗಳಲ್ಲಿ ಯುದ್ಧ ವಾಹನಗಳನ್ನು ನೋಡ್ತೀವಲ್ಲ, ಎಷ್ಟು ವಿಧವಾದ ಯುದ್ಧ ವಾಹನಗಳನ್ನು ನೋಡ್ತೀವಲ್ಲ.
ಹೌದು ಹೌದು.
ಯುಧಿಷ್ಠಿರನ ಧ್ವಜದಲ್ಲಿ ಮೃದಂಗವಾದಕರಿದ್ರಂತೆ. ಅದು ಹೇಗೆ ಅಂದರೆ ಚಿಹ್ನೆ ಅಂತ ಅಂದ್ಕೊಂಡಿದ್ದೀವಲ್ಲ ನಾವು, ಅದು ಚಿಹ್ನೆ ಅಲ್ಲ, ವ್ಯಕ್ತಿಗಳೇ ಇದೇ ಇರ್ತಾ ಇತ್ತಂತೆ.
ಹ್ಮ್. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ಮಹಾಭಾರತ ಅಂದ ತಕ್ಷಣ ನಮಗೆ ನೆನಪಾಗೋದು ಕುರುಕ್ಷೇತ್ರ ಯುದ್ಧ ಹಾಗೂ ರಥಗಳು ಅಲಂಕಾರವಾಗಿರುವಂಥದ್ದು, ಕುದುರೆ, ಸಾರಥಿ, ಹೀಗೆ ಇದೆಲ್ಲದರ ಜೊತೆಗೆ ನಮಗೆ ಧ್ವಜ ಕೂಡ ಪ್ರತಿಯೊಬ್ಬರು ರಥಕ್ಕೂ ಒಂದೊಂದು ಧ್ವಜ ಇದೆ, ಆ ಧ್ವಜದಲ್ಲಿ ಒಂದೊಂದು ಸಿಂಬಲ್ ಇದೆ. ಸೊ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಿ ಸರ್. ಇವಾಗ ಅರ್ಜುನನ ರಥ ಅಂದರೆ ಯಾವ ಥರ, ಅಂದರೆ ಧ್ವಜ ಯಾವ ಥರ ಇತ್ತು, ಇದ್ರ ಬಗ್ಗೆ.
ಈಗ ರಾಷ್ಟ್ರಗಳಿಗೊಂದು ಧ್ವಜ ಅಂತ ನಾವು ಮಾಡ್ಕೊಂಡಿದ್ದೀವಲ್ಲ, ಆಗ ವೀರರಿಗೆ ಒಂದೊಂದು ಧ್ವಜ ಅಂತ ಇರ್ತಾ ಇತ್ತು.
ಹಾಂ.
ರಥಗಳು ಅನ್ನೋದು ಸಾಮಾನ್ಯವಾಗಿ ಇರ್ತಾ ಇದ್ದು, ಅವರದ್ದೇ ಆದ ವಿಶಿಷ್ಟ ರಥಗಳು ಕೆಲವರದ್ದು ಇರ್ತಾ ಇತ್ತು.
ಹ್ಞೂ
ಉಳಿದಂತೆ ರಥಗಳು ಬೇಕಷ್ಟು ಇರ್ತಾ ಇದ್ವು. ಅಂದರೆ ಒಂದೇ ರಥ ಇರ್ತಾ ಇರಲಿಲ್ಲ. ಯುದ್ಧಗಳಲ್ಲಿ ರಥಗಳು ಡ್ಯಾಮೇಜ್ ಆಗ್ತಾ ಇದ್ವು, ಆವಾಗ ಅವರು ಹೊಸ ರಥ ಮಾಡ್ಕೋತಾ ಇದ್ದರು.
ಹ್ಞೂ ಹ್ಞೂ
ದೊಡ್ಡ ಆಯುಧದ ಫ್ಯಾಕ್ಟ್ರಿಗಳು, ಇವತ್ತೇನು ಆಯುಧದ ತಯಾರಿಕೆ ಅನ್ನೋದೊಂದು ದೊಡ್ಡ ಉದ್ಯಮ ಆಗಿತ್ತು.
ಹ್ಞೂ
ಆ ಕಾಲದಲ್ಲೂ ಅದರ ತಯಾರಿಕೆ ಅನ್ನೋದು ದೊಡ್ಡ ಉದ್ಯಮವೇ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ನಿರಂತರವಾಗಿ ಆಯುಧಗಳ ತಯಾರಿ ನಡೀತಾ ಇತ್ತು, ರಥಗಳ ತಯಾರಿ. ರಥಗಳು ಅಂತ ಅಂದಾಗ ನಾವು ಇವತ್ತು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಎಲ್ಲ ರಥ ನೋಡಿದ್ದೀವಲ್ಲ, ಆ ರಥಗಳು ಹಾಗಿರ್ತಾ ಇರಲಿಲ್ಲ.
ಹ್ಞೂ ಓಕೆ.
ಇದು ಭಾರಿ ಆ ರಥಗಳ ಹೇಗಿದ್ವು ಅಂತ ಮಹಾಭಾರತ, ರಾಮಾಯಣ, ಪುರಾಣಗಳು ಹೇಳೋದನ್ನು ನೋಡಿದರೆ ಇವೆಲ್ಲ ಆಟಿಕೆಗಳು ಅಂತ ಅನಿಸ್ತವೆ, ಹಾಗಿರ್ತಾ ಇದ್ವು ಅವು.
ಓ.
ಇವು ಸುಮ್ಮನೆ ಒಂದು ಎರಡು ಅಥವಾ ನಾಲ್ಕು ಚಕ್ರ, ಅದಕ್ಕೊಂದು ಎರಡೋ ನಾಲ್ಕು ಕುದುರೆ ಕಟ್ಟಿ ಮುಂದೊಬ್ಬ ಕೂತ್ಕೊಂಡಿದ್ದಾನೆ, ಹಿಂದೊಬ್ಬ ನಿಂತ್ಕೊಂಡಿದ್ದಾನೆ ಅನ್ನೋ ಥರ ಒಂದು ರಥದ ಇದು ಬಂದಿದೆಯಲ್ಲ, ಚಿತ್ರಣ ಇದೆಯಲ್ಲ, ಅದು ಹಾಗಿರ್ತಾ ಇರಲಿಲ್ಲ.
ಹ್ಞೂ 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 ಚಿತ್ರಣ. ಹೌದು
ರಥ ಅಂತ ಅಂದರೆ ಅದೊಂದು ಯುದ್ಧ ವಾಹನವಾಗೇ ಇರ್ತಾ ಇತ್ತು. ಇವತ್ತು ನಾವು ಭೂಸೇನೆಗಳಲ್ಲಿ ಯುದ್ಧ ವಾಹನಗಳನ್ನು ನೋಡ್ತೀವಲ್ಲ, ಎಷ್ಟು ವಿಧವಾದ ಯುದ್ಧ ವಾಹನಗಳನ್ನು ನೋಡ್ತೀವಲ್ಲ, ಹಾಗಿರ್ತಾ ಇದ್ವು ಅವು.
ಹೌದು ಹೌದು.
ಅಂದರೆ ಇವತ್ತಿನ ಹೊಸ ಹೊಸ ಯುದ್ಧ ವಾಹನಗಳಲ್ಲಿ ನೋಡಿ ಅದ್ರ ಒಳಗಡೆನೇ ಆಯುಧಗಳಿರುತ್ತೆ ಅನ್ನೋದೆಲ್ಲ ಬಂದಿವೆಯಲ್ಲ, ಹಾಗಿರ್ತಾ ಇದ್ವು. ಪ್ರತಿ ರಥದಲ್ಲಿ ಆಯುಧಗಳು ತುಂಬಿರ್ತಾ ಇದ್ವು.
ಹಾಂ,
ನಮ್ಮ ಪ್ರಕಾರ ಏನು ಅಂದರೆ ಒಂದು ಖಡ್ಗ, ಒಂದು ಒಂದು ಬಿಲ್ಲು, ಹಿಂದೊಂದು ಬತ್ತಳಿಕೆ, ಅದರಲ್ಲೊಂದು ನಾಲ್ಕು ಐದೋ ಬಾಣ ಹಿಂಗೆ ಹಾಕಿಟ್ಟು ತೋರಿಸ್ತಿದ್ದೀವಲ್ಲ, ಹಂಗೆಲ್ಲ ಇರ್ತಾ ಇರಲಿಲ್ಲ.
ಬಿಲ್ಲು ಬಾಣ ಬಾಣ.
ಎಲ್ಲ ಥರದ ಆಯುಧಗಳು, ಆಯುಧಗಳು ಅಷ್ಟೇ.
ನಮಗೆ ಗೊತ್ತಿರೋದು ಮೂರು ನಾಲ್ಕು ಆಯುಧ ಆಗಿದೆ ಹೊರಗಡೆ. ಬಾಣ, ಬಿಲ್ಲು ಬಾಣ ಒಂದು, ಖಡ್ಗ ಒಂದು, ಗದೆಯೊಂದು ಅಂತ, ಚಕ್ರ ಅಂತ. ಚಕ್ರ ಕೃಷ್ಣನ ಕೈಯಲ್ಲಿ ಮಾತ್ರ ಇದೆ ಅಂದ್ಕೊಂಡ್ವಿ, ಚಕ್ರ ಎಲ್ಲರ ಕೈಯಲ್ಲೂ ಇರ್ತಾ ಇತ್ತು.
ಮಾತ್ರ ಹ್ಮ್
ಇದಲ್ಲದೆ ಇನ್ನು ಎಷ್ಟೆಷ್ಟೋ ಆಯುಧಗಳಿದ್ದು, ಪರಿಘ, ಭುಷುಂಡಿ, ಲೆಕ್ಕವಿಲ್ಲದಷ್ಟು ಆಯುಧಗಳಿರ್ತಾ ಇದ್ವು, ಪರಶು ಅಂತೆಲ್ಲ. ಎಲ್ಲ ಆಯುಧಗಳನ್ನು ಅವರು ಅದ್ರಲ್ಲಿ ತುಂಬಿಸ್ಕೊಳ್ತಾ ಇದ್ದರು. ಆ ತರಹ ಇರ್ತಾ ಇತ್ತು. ಮತ್ತು ಬಹಳ ದೊಡ್ಡದಾಗಿರ್ತಾ ಇದ್ವು ರಥಗಳು, ಬಹಳ ದೊಡ್ಡದಾಗಿರ್ತಾ ಇದ್ವು. ಮತ್ತು ನಾವು ನೋಡೋದಂತೆ ಒಂದು ರಥ ಸಾರಥಿ ಮತ್ತು ಇವನು ಮಾತ್ರ ಹೋಗ್ತಾನಲ್ಲ, ಹಾಗಿರ್ತಾ ಇರಲಿಲ್ಲ. ರಥ ರಕ್ಷಕರು ಅಂತ ಇರ್ತಾ ಇದ್ದರು. ಅಂದರೆ ಇವನಷ್ಟೇ ವೀರರಾದವರು ಆ ರಥದ ರಕ್ಷಣೆಗೆ ಅಂತ ಆ ಕಡೆ ಒಬ್ಬ ಈ ಕಡೆ ಒಬ್ಬ ನಿಲ್ತಾ ಇದ್ದರು. ರಥದ ಹಿಂಭಾಗದಲ್ಲಿ ರಥರಕ್ಷಕರು ಅಂತ ಇರ್ತಾ ಇದ್ದರು. ಅಂದರೆ ಒಂದು ರಥ ಅಂದರೆ ಒಂದು ಸೈನ್ಯದ ತುಕಡಿ ಅನ್ನೋ ಥರ ಹೇಳಬೇಕು. ಇವತ್ತು ಹೇಳೋದಾದರೆ ಒಂದು ಸೈನ್ಯದ ತುಕಡಿ ಅಂತ ಹೇಳ್ತಾರಲ್ಲ, ಒಂದು ಬೆಟಾಲಿಯನ್ ಅನ್ನೋ ಥರ ಹೇಳ್ತೀವಲ್ಲ, ಒಂದು ಬೆಟಾಲಿಯನ್ ಒಂದು ರಥ ಅಂತ ಹೇಳಬೇಕು, ಹಾಗಿರ್ತಾ ಇತ್ತು.
ಬೆಟರ್.
ಅದಕ್ಕಷ್ಟು ಜನ ರಕ್ಷಕರು ಮಾಡೋರು ಎಲ್ಲ ಇರ್ತಾ ಇದ್ರು. ಅಂದರೆ ಯುದ್ಧ ಮಾಡುವಾಗ ಒಬ್ಬ ಸಾರಥಿ ಸತ್ತರೆ ಕ್ಷಣ ಮಾತ್ರದಲ್ಲಿ ಇನ್ನೊಬ್ಬ ಸಾರಥಿ ಬಂದಿರ್ತಾ ಇದ್ದ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಎಷ್ಟೋ ಸಲ ಯುದ್ಧದಲ್ಲಿ ಹೇಗೆ ಅಂದರೆ ಸಾಧಾರಣವಾಗಿ ಸಾರಥಿಯನ್ನು ಕೊಲ್ತಾರೆ ಅವರಲ್ಲಿ.
ಹೌದು.
ಸಾರಥಿಯನ್ನು ಕೊಂದ ಕೂಡಲೇ ಅವನು ಸೋತ ಅಂತ ಲೆಕ್ಕ. ಯಾಕೆಂದರೆ ಸಾರಥಿಯನ್ನು ಉಳಿಸ್ಕೋಬೇಕು. ಸಾರಥಿ ಮತ್ತು ಕುದುರೆಯನ್ನು ಅವರು ಕೊಲ್ಲೋದಕ್ಕೆ ಹೊರಡ್ತಾರೆ. ಅದರಿಂದ ಅವನನ್ನು ಕೊಲ್ಲೋದು ಸುಲಭ, ಅವನನ್ನು ಹಿಡಿಯೋದು ಸುಲಭ ಅಂತ. ಆದರೆ ಎಷ್ಟು ಸಲ ಕುದುರೆ ಸಾಯಲಿ ಸಾರಥಿ ಸಾಯಲಿ, ಕ್ಷಣದಲ್ಲಿ ಹೊಸ ರಥ ಅಥವಾ ಹೊಸ ಸಾರಥಿ ಅಥವಾ ಹೊಸ ಕುದುರೆಗಳು ಬಂದಿರ್ತವೆ. ಅಷ್ಟು ವ್ಯವಸ್ಥೆಗಳಲ್ಲಿರ್ತಾ ಇದ್ವು. ಅಂದರೆ ಎಕ್ಸ್ಟ್ರಾ ಸಾರಥಿಗಳು ಎಲ್ಲರೂ ಅಲ್ಲಿ ಬ ಸಿದ್ಧರಿರ್ತಾ ಇದ್ರು, ಆ ಥರ ಇರ್ತಾ ಇತ್ತು. ಹಾಗಾಗಿ ಒಂದು ರಥ ಅಂದರೆ ಒಂದು ಸೈನ್ಯದ ವಿಭಾಗ ಅಂತಲೇ ಕರಿಬೇಕು ಅದನ್ನು. ಅದರ ಜೊತೆಗೆ ರಥಗಳಲ್ಲಿ ಬಹಳ ವೈಶಿಷ್ಟ್ಯಗಳು, ವಿಭಿನ್ನತೆಗಳೆಲ್ಲ ಇರ್ತಾ ಇದ್ವು. ಈಗ ಅರ್ಜುನನ ರಥ ಅನ್ನೋ ಅನ್ನೋದು ಬಹಳ ವಿಶೇಷವಾದ ರಥ ಅದು. ಅದು ಯುದ್ಧ ಮುಗಿಯುವವರಿಗೆ ಮಾತ್ರ ಇರತ್ತೆ, ಆಮೇಲೆ ಹೋಗಿಬಿಡತ್ತೆ ಅದು. ಉಳಿದಂತೆ ರಥ ಅಂತ ಬಂದಾಗ ಇಂದ್ರನ ರಥ ಅಂತ ಬರುತ್ತೆ. ರಥಗಳಲ್ಲಿ ಬಹಳ ಪ್ರಸಿದ್ಧವಾದ ರಥ ಅದು.
ಹ್ಮ್ ಹ್ಮ್
ಇಂದ್ರನಿಗೊಬ್ಬ ಸಾರಥಿ ಇದ್ದಾನೆ, ಮಾತಲಿ ಅಂತ. ಸಾರಥಿ ಕೂಡ ಬಹಳ ಮುಖ್ಯ.
ಹ್ಮ್ ಹೌದು
ಸಾರಥಿ ಅಂದರೆ ಸುಮ್ಮನೆ ರಥ ಓಡಿಸೋನಲ್ಲ. ಸಾರಥಿ ಅನ್ನೋನು ನಮಗೆ ವಾಯುಸೇನೆಯಲ್ಲಿ ಒಬ್ಬ ಪೈಲಟ್ ಇರೋ ಹಾಗೆ.
ಹೌದು.
ವಾಯುಸೇನೆಯ ಪೈಲಟ್ ಅಂದರೆ ಸುಮ್ಮನೆ ವಿಮಾನ ಓಡಿಸೋನಲ್ಲ. ಹಾಗೆ ಸಾರಥಿ ಅನ್ನೋನು ಯುದ್ಧ ಮಾಡುವವನಷ್ಟೇ ಸಾಮರ್ಥ್ಯ ಇದ್ದವನು, ಅಷ್ಟು ಇದಾಗಿ ರಥ ಓಡಿಸ್ಬೇಕು. ಮತ್ತು ರಥಗಳನ್ನು ಓಡಿಸೋದು ಕೂಡ ನಾವು ಅಂದ್ಕೊಂಡಾಗ ಹಿಂಗೆ ತಗೊಂಡೋಗೋದು, ಎದುರು ನಿಲ್ಲಿಸೋದು, ಅವರಿಬ್ಬರು ಯುದ್ಧ ಮಾಡೋದು ಅಲ್ಲ.
ಹ್ಮ್ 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 ಹ್ಮ್
ಯುದ್ಧವನ್ನು ರಥದಲ್ಲೇ ಮಾಡ್ತಾಯಿದ್ರು ಅವರು.
ಹೌದು.
ಅಂದರೆ ಏನು ಅಂದರೆ ಅವನ ಅವನಲ್ಲಿ ಬಾಣ ಬಿಡುತ್ತಾನೆ, ಆ ಬಾಣ ಇವನಿಗೆ ತಾಗಬಾರದು, ಹಾಗೆ ನೋಡ್ಕೋಬೇಕಾದ ಸಾರಥಿ ಕೆಲಸ.
ಸರಿ.
ಆ ಸಮಯಕ್ಕೆ ಇವನು ರಥ ಆ ಕಡೆ ಮಾಡ್ತಾನೆ, ಈ ಕಡೆ ಮಾಡ್ತಾನೆ, ಮುಂದೆ ಹೋಗ್ತಾನೆ, ಹಿಂದೆ ಹೋಗ್ತಾನೆ, ತಿರುಗಿಸ್ತಾನೆ, ಸುತ್ತಾನೆ. ರಥ ನಡೆಸೋದೇ ಒಂದು ಯುದ್ಧದ ಸೋಲು ಗೆಲುವಿಗೆ ಮುಖ್ಯ ಕಾರಣ. ಹಾಗೆ ಇರ್ತಾ ಇತ್ತು ರಥಗಳು. ಧ್ವಜಗಳು ಅಂತ ಅಂದಾಗ ಅವರವರದ್ದೇ ಆದ ಬೇರೆ ಬೇರೆ ಧ್ವಜಗಳು ಇರ್ತಾ ಇದ್ವು. ಅವರವರು ಬೇರೆ ಬೇರೆ ಅದನ್ನು ಮಾಡ್ಕೋತಾ ಇದ್ರು. ಯುಧಿಷ್ಠಿರನ ಧ್ವಜದಲ್ಲಿ ಮೃದಂಗವಾದಕರಿದ್ರಂತೆ. ಅದು ಹೇಗೆ ಅಂದರೆ, ಚಿಹ್ನೆ ಅಂತ ಅಂದ್ಕೊಂಡಿದ್ದೀವಲ್ಲ ನಾವು, ಅದು ಚಿಹ್ನೆ ಅಲ್ಲ, ವ್ಯಕ್ತಿಗಳೇ ಇದೇ ಇರ್ತಾ ಇತ್ತಂತೆ.
ಹ್ಮ್
ಅಂದರೆ ಮೃದಂಗ ಬಾರಿಸುವ ವ್ಯಕ್ತಿಗಳೇ ಇದ್ದರು ಅಂತ ಹೇಳ್ತಾರೆ ಅಲ್ಲಿ, ಆ ಥರದ್ದು.
ಹ್ಮ್ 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 ಹ್ಮ್
ಈಗ ಅರ್ಜುನನ ರಥದಲ್ಲಿ ಆಂಜನೇಯ ಇದ್ದ ಅಂತ ಹೇಳ್ತಾರಲ್ಲ ಹಾಗೆ.
ಆಂಜನೇಯ ಆಯ್ತಾ. ಹ್ಮ್
ಹೀಗೆ ಕೆಲವುದರಲ್ಲಿ ಚಿಹ್ನೆ ಮಾತ್ರ ಇರ್ತಾ ಇತ್ತು, ಕೆಲವುದರಲ್ಲಿ ಅವರೇ ಇರ್ತಾ ಇದ್ರು ಅನ್ನೋ ಥರ. ಈ ಘಟೋತ್ಕಚನ ಧ್ವಜದಲ್ಲಿ ಒಂದು ಕೆಂಪು ತಲೆಯ ಹದ್ದು ಇರ್ತಾ ಇತ್ತು ಅಂತ,
ಓ
ಕೆಂಪು ತಲೆಯ ಒಂದು ಹದ್ದು ಇರ್ತಾ ಇತ್ತು ಅಂತ. ಹೀಗೆ ಆ ಧ್ವಜ ಅನ್ನೋದಿದೆಯಲ್ಲ, ಅದು ಬಹಳ ವಿಶಿಷ್ಟವಾಗಿ ಇರ್ತಾ ಇತ್ತು. ಮತ್ತು ಆ ಧ್ವಜಗಳನ್ನು ಇವರು ತುಂಡರಿಸ್ತಾ ಇದ್ದರು. ಧ್ವಜಗಳನ್ನು ಅಂದರೆ ಈ ಧ್ವಜ ತುಂಡರಿಸೋದು ಅನ್ನೋದು ಅವನನ್ನು ಸೋಲಿಸಿದ ಒಂದು ಲಕ್ಷಣ ಅದು.
ಒಂದು ಹಾಂ
ಕುದುರೆ ಕೊಲ್ಲೋದು, ಸಾರಥಿಯನ್ನು ಕೊಲ್ಲೋದು, ಧ್ವಜವನ್ನು ತುಂಡ್ ತುಂಡರಿಸೋದು ಅನ್ನೋದಿದೆಯಲ್ಲ, ಇದು ಕೂಡ ಅವರನ್ನು ಸಂಹರಿಸುವ ಅಲ್ಲ, ಅವರನ್ನು ಸೋಲಿಸಿದೆ ಅನ್ನುವ ಒಂದು ಲಕ್ಷಣ ಅದು. ಅವರು ಆ ಧ್ವಜವನ್ನು ಕೂಡ ರಕ್ಷಣೆ ಮಾಡ್ಕೋತಾ ಇದ್ದರು. ಆದರೆ ಅದೆಲ್ಲ ಎಷ್ಟು ವ್ಯವಸ್ಥಿತವಾಗಿರ್ತಾ ಇತ್ತು ಅಂದರೆ, ಅವನು ಇನ್ನೊಂದು ರಥ ತೆಗೆದುಕೊಂಡು ಬಂದರೆ ಈ ರಥ ಹೋಯಿತು ಅಂತ ಮತ್ತೆ ಅವನ ಧ್ವಜ ಬಂದಿರ್ತಾ ಇತ್ತು ಅದರಲ್ಲಿ.
ಹ್ಮ್ ಹ್ಮ್
ಅಂದರೆ ಯೋಚನೆ ಮಾಡಿ, ಒಂದೇ ಧ್ವಜ ಇಟ್ಟುಕೊಂಡು ಕೂರ್ತಾ ಇರಲಿಲ್ಲ ಅದು, ಒಬ್ಬನದಷ್ಟು ಧ್ವಜ ಮತ್ತೆ ಮುಂದಿನ ರಥಕ್ಕೆ ಬರುವಾಗ ಅವನ ರಥ ಅಲ್ಲಿ ಬರೋ ಥರ ಅಷ್ಟು ಸಿದ್ಧತೆಗಳು, ಅಷ್ಟು ವ್ಯವಸ್ಥೆಗಳು ಅವರ ಸೈನ್ಯದ ವ್ಯವಸ್ಥೆಗಳಲ್ಲಿ ಇರ್ತಾ ಇತ್ತು.
ಹೌದು ಹೌದು.
ಹಾಗಾಗಿ ರಥಗಳು ಮತ್ತು ಆಯುಧಗಳು ಅನ್ನೋದು ಪ್ರಾಚೀನ ಕಾಲದಲ್ಲಿ ನಾವು ಅಂದ್ಕೊಂಡಿದ್ದಕ್ಕಿಂತ ಬಹಳ ಭಿನ್ನವಾಗಿ ಬಹಳ ಅದ್ಭುತವಾದ ಯುದ್ಧೋಪಕರಣಗಳಾಗಿ ಕಾಣಿಸ್ಕೊಳ್ತವೆ.
ಹ್ಮ್ ಅಂದರೆ ಸರ್, ಇವಾಗ ಅರ್ಜುನನ ಧ್ವಜದಲ್ಲಿ ಹನುಮಂತ ಇದ್ದ ಅಂತೇಳಿ ಅದೇನು ಮೀನಿಂಗನ್ನು ಕೊಡ್ತಾ ಇತ್ತು ಅಂತೇಳಿ.
ಇಲ್ಲ, ಹನುಮಂತನೇ ಇದ್ದ, ಆಂಜನೇಯನೇ ಇದ್ದ ಅದರಲ್ಲಿ.
ಓಕೆ,
ಅದು ಹೇಗೆ ಅಂದರೆ, ಒಂದು ಘಟನೆ ನಡೆಯುತ್ತೆ ವನವಾಸದಲ್ಲಿದ್ದಾಗ. ವನವಾಸದಲ್ಲಿದ್ದಾಗ ಏನಾಗತ್ತೆ, ವ್ಯಾಸರು ಬರ್ತಾರೆ ಒಂದು ಸಲ.
ನೀರು ಬೇಕಾದ್ರೆ ಕುಟ್ಕೊಳ್ಳಿ.
ಹಾಂ ಬೇಡ, ವ್ಯಾಸರು ಬಂದವರು ಹೇಳ್ತಾರೆ ಅರ್ಜುನನನ್ನು ತಪಸ್ಸಿಗೆ ಕಳಿಸು, ಅಸ್ತ್ರಗಳನ್ನು ಪಡೆದುಕೊಳ್ಳೋದಕ್ಕೆ ಅಂತ. ಹಾಗಾಗಿ ಅರ್ಜುನ ಹೋಗ್ತಾನೆ ತಪಸ್ಸಿಗೆ ಅಂತ. ಅವನು ಲೋಕಪಾಲರನ್ನು ಕುರಿತು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿದಾಗ ಆಗಲೇ ಅವನಿಗೆ ಶಿವ ಬರೋದು,
ಹ್ಞೂ
ಪಾಶುಪತ ಸಿಗೋದು ಎಲ್ಲ ಇದೆಯಲ್ಲ. ಆಗ ಎಲ್ಲ ಲೋಕಪಾಲರು, ಇಂದ್ರ, ಯಮ, ವರುಣ, ಅಗ್ನಿ, ಕುಬೇರ ಎಲ್ಲರೂ ಅವನಿಗೆ ವಿಶೇಷವಾದ ಅಸ್ತ್ರಗಳನ್ನು ಕೊಡ್ತಾರೆ. ಕೊಟ್ಟು ಅವನನ್ನು ಇಂದ್ರ ತನ್ನ ಸಾರಥಿ ಮಾತಲಿಯನ್ನು ಕಳಿಸಿ ಅವನನ್ನು ಸ್ವರ್ಗಕ್ಕೆ ಕರೆಸ್ಕೊಳ್ತಾನೆ. ಅವನು ಸ್ವರ್ಗದಲ್ಲಿರ್ತಾನೆ ಅರ್ಜುನ. ಅಲ್ಲಿ ಅವನಿಗೆ ಯುದ್ಧಾಭ್ಯಾಸ ಮಾಡಿಸ್ತಾರೆ, ಇನ್ನಷ್ಟು ಕಲಿಸ್ತಾರೆ, ಅಲ್ಲಿ ಅಲ್ಲಿನ್ನಷ್ಟು ಅಸ್ತ್ರಗಳನ್ನೆಲ್ಲ ಕೊಡ್ತಾರೆ. ಅದೆಲ್ಲ ಯಾಕೆ ಅಂದರೆ ದೇವ ವಿರೋಧಿಗಳು ಅಂತ ಇರ್ತಾರೆ, ಕಾಲಕೇಯರು ಅಂತ, ಮತ್ತು ಹಿರಣ್ಯಪುರ ಅಂತ ಅಲ್ಲಿ ಅಲ್ಲಿ ಒಂದಿಷ್ಟು ರಾಕ್ಷಸರು, ನಿವಾತ ಕವಚರು ಅಂತ.
ಹ್ಞೂ ಹ್ಞೂ
ಎಷ್ಟೋ ಕಾಲದಿಂದ, ಪ್ರಾಯಶಃ ಯುಗಗಳಿಂದ ದೇವಶತ್ರುಗಳಾಗಿರ್ತಾರೆ ಅವರು. ಅಂದರೆ ಒಂದು ಅವರದ್ದು ಆಕಾಶದಲ್ಲಿ ತೇಲುವ ನಗರ, ಇನ್ನೊಂದು, ಎಲ್ಲಿ ಬೇಕಿದ್ರೂ ಹೋಗುವ ನಗರ, ನೀರೊಳಗೆ ಬೇಕಿದ್ರೂ ಹೋಗ್ಬಿಡತ್ತೆ, ಆ ಥರ ನಗರ ಮಾಡಿಕೊಂಡು ಅವರು ದೇವತೆಗಳಿಂದ ಬಚಾವಾಗ್ತಾ ಇರ್ತಾರೆ.
ಓ
ಅವರನ್ನು ಕೊಲ್ಲಬೇಕಾಗತ್ತೆ. ಅದಕ್ಕಾಗಿ ಅರ್ಜುನನಿಗೆ ಅಷ್ಟು ಅಸ್ತ್ರಗಳನ್ನು ಕೊಟ್ಟು ಅವರು ಅವನನ್ನು ಅಲ್ಲಿ ಸಿದ್ಧಪಡಿಸ್ತಾರೆ. ಅವನು ಅವರನ್ನೆಲ್ಲ ಸಂಹರಿಸ್ತಾನೆ. ಆದರೆ ಅಲ್ಲಿ ಹೋಗಿ ಇಷ್ಟೆಲ್ಲ ಆಗ್ತಾ ಇರುವಾಗ ಇಲ್ಲಿ ಎಷ್ಟು ದಿನ ಆದರೂ ಅರ್ಜುನ ಹಿಂದಿರುಗಿ ಬಂದಿರೋದಿಲ್ಲ. ಇವರಿಗೆ ಅವನನ್ನು ನೋಡಬೇಕು ಅಂತ ಅನ್ನಿಸ್ತಾ ಹೋಗುತ್ತೆ. ಅವರಲ್ಲಿ ಬಾಂಡಿಂಗ್ ತುಂಬ, ಅಣ್ಣ ತಮ್ಮಂದ್ರಲ್ಲಿ ಭಾಳ ಪ್ರೀತಿ.
ಹ್ಮ್ ಹ್ಮ್
ಅವರೊಬ್ಬರನ್ನೊಬ್ಬರು ಬಿಟ್ಟೇ ಬದುಕಿಲ್ಲ ಇಡೀ ಲೈಫ್ ಲಾಂಗ್ ಅವರು.
ಹೌದು ಹೌದು.
ಅರ್ಜುನನ ನೋಡದೆ ಬೇಜಾರು ಬಂದು ನಾವು ಹೋಗ್ಬಿಡೋಣ ಆ ಕಡೆಗೆ ಅಂತ, ಅಲ್ಲಿ ಸ್ವರ್ಗದಲ್ಲಿದ್ದಾನಲ್ಲ ಆ ಕಡೆ ಹೋಗ್ಬಿಡೋಣ ಅಂತ ನಡ್ಕೊಂಡು ಹೊರಡ್ತಾರೆ ಅವ್ರು ಆ ಕಡೆ. ಅಲ್ಲಿ ಹೋಗ್ತಾ ಇರುವಾಗ ಒಂದು ಕಡೆ ಅವರು ವಸತಿ ಮಾಡಿರ್ತಾರೆ. ಅಲ್ಲಿಗೊಂದು ಕಮಲದ ಹೂ ಬಂದು ಬೀಳುತ್ತೆ. ಅದೊಂದು ಭಾಳ ವಿಶಿಷ್ಟವಾದ ಹೂ, ಸೌಗಂಧಿಕ ಅಂತ ಕರಿತಾವಲ್ಲ ಅದು.
ಹ್ಮ್ ಹ್ಮ್
ದ್ರೌಪದಿ ನೋಡ್ತಾಳೆ, ಭೀಮನಿಗೆ ಹೇಳ್ತಾಳೆ, ಈ ಹೂ ಚೆನ್ನಾಗಿದೆ, ಯುಧಿಷ್ಠಿರನಿಗೆ ಕೊಡೋಕೆ ನನಗೆ ಈ ಹೂ ಬೇಕು, ತಂದು ಕೊಡು ಅಂತ. ಅವನು ನೋಡಿ ಪಾಪ ಎಂಥ ಫ್ಯಾಮಿಲಿ ಮ್ಯಾನ್ ಅಂತ, ನಿಂಗೆ ಕೊಡೋಕ್ಕೆ ಅಂತಲ್ಲ, ಹೂ ತಂದು ಕೊಡೋದು ಯುಧಿಷ್ಠಿರನಿಗೆ ಕೊಡ್ತೀನಿ.
ಅದೇ ಇದಷ್ಟೇ ಕೊಡಬೇಕು. ಭೀಮಂಗೆ ಜಲಸ್ ಆಗ್ಲಿಲ್ವಾ?
ಏ ಅವನು ಎಕ್ಸ್ಟ್ರಾರ್ಡಿನರಿ ಅದರಲ್ಲಿ, ಅವನದ್ರೆಲ್ಲ ಅಸೂಯೆ ಎಲ್ಲ ಮಾಡ್ಕೊಳ್ಳೋದಿಲ್ಲ. ನೀ ನನ್ನ ಎಷ್ಟು ಪ್ರೀತಿಸ್ತೀಯ ಅನ್ನೋದು ನಂಗೆ ಸಂಬಂಧ ಇಲ್ಲ, ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅನ್ನೋ ನಿಲುವಿನವನು ಅವನು. ಅವನ ತಲೆನೇ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಅವನು ಮಾತ್ರ ಶುದ್ಧವಾಗಿ ಪೂರ್ಣವಾಗಿ ಪ್ರೀತಿಸ್ತಾನೆ ಪತ್ನಿಯನ್ನು. ಸರಿ, ಅವನು ತರಕ್ಕೆ ಅಂತ ಹೋದಾಗ ಅಲ್ಲೊಂದು ಕದಲೀವನ ಅಂತ ಬಾಳೆ ತೋಟ, ಅಲ್ಲಿ ಆಂಜನೇಯ ಸಿಗ್ತಾನೆ ಅವನಿಗೆ.
ಹ್ಮ್ ಬಾಳತ್ತೆ
ಅವನು ಸಾಮಾನ್ಯ ಕಪ್ಪಿ ಥರ ಕೂತಿರ್ತಾನೆ, ಇವನು ಹೋಗೋ ದಾರಿಯಲ್ಲಿರ್ತಾನೆ, ಇವನು ಸರಕು ಅಂತ ಹೇಳ್ತಾನೆ, ಸರಿ ಅಂತ. ಅವನು ಹೇಳ್ತಾನೆ, ನೀನು ದಾಟಬಾರದು, ಎಲ್ಲ ಜೀವಿಗಳ ಒಳಗೂ ಪರಮಾತ್ಮ ಇರ್ತಾನೆ, ಹಾಗಾಗಿ ದಾಟಬಾರದು, ನಾನು ನೀನು ದಾಟೋದೇನು ದೊಡ್ಡದಲ್ಲ, ಆದರೆ ಪರಮಾತ್ಮನನ್ನ ಮೇಲೆ ಕಾಲು ಇಟ್ಟಂಗಲ್ಲ ಆಗತ್ತೆ, ನೀನು ಸರ್ಕು ಅಂತ. ಅವನು ಹೇಳ್ತಾನೆ, ನನಗಾಗಲ್ಲ, ಬಾಲ ಸರ್ಸು ಅಂತ. ಕತೆ ಗೊತ್ತಿರೋದೆ. ಇವ್ನು ನೋಡ್ತಾನೆ, ಆಗಲ್ಲ, ಬಾಲ ಎತ್ತೋಕ್ಕಾಗಲ್ಲ.
ಆಗಲ್ಲ.
ಸರಿ, ಆಮೇಲೆ ಅವನು ಆಂಜನೇಯ ಅಂತ ಗೊತ್ತಾಗತ್ತೆ. ಇಬ್ಬರಿಗೂ ಭಾಳ ಸಂಭಾಷಣೆ ಆಗತ್ತೆ. ಅವನು ಆ ಕಾಲದ ರೂಪ ಎಲ್ಲ ನೋಡಬೇಕು ಅಂತ ಇವನು ಅಪೇಕ್ಷೆ ಪಡ್ತಾನೆ, ಅವನು ತೋರಿಸ್ತಾನೆ ಅದನ್ನ.
ಹ್ಮ್ ಹ್ಮ್
ಅದೆಲ್ಲ ಆದಮೇಲೆ ಅವನು ಹೇಳ್ತಾನೆ ಆಂಜನೇಯ ಕೊನೆಗೆ, ನಿನಗೆ ಯಾವಾಗ ಬೇಕಿದ್ದರೂ ನಿಮ್ಮ ಸಹಾಯಕ್ಕೆ ನಾನಿದ್ದೀನಿ, ನೀವು ಬೇಕಿದ್ದರೆ ಹೇಳಿ, ನಾನು ಹೋಗಿ ಹಸ್ತಿನಾಪುರನೇ ಹೋಗಿ ನಾಶ ಮಾಡಿ ನಿಮ್ಮ ರಾಜ್ಯ ನಿಮಗೆ ಕೊಡಿಸ್ತೀನಿ ಅಂತ ಹೇಳ್ತಾನೆ ಆಂಜನೇಯ.
ಹ್ಮ್
ಅದಕ್ಕೆ BHIMA ಹೇಳ್ತಾನೆ, ಇಲ್ಲ ಬೇಡ, ನಿನ್ನ ನೀನು ನಮ್ಮ ಜೊತೆಗಿದೆಯಾ ಅನ್ನೋ ಭಾವ ಸಾಕು ನಮಗೆ, ನಾವು ಆ ಯುದ್ಧ ಗೆಲ್ತೀವಿ ಅಂತ. ಆಗ ಅವನು ಹೇಳ್ತಾನೆ, ನಾನು ಅರ್ಜುನನ ಧ್ವಜದಲ್ಲಿರ್ತೀನಿ, ಇದ್ದು ಬರೀ ಕೂಗಿನಿಂದಲೇ ಶತ್ರುಗಳನ್ನು ನಾನು ಹೆದರಿಸ್ತೀನಿ, ಸಂಹಾರ ಮಾಡ್ತೀನಿ ಅಂತ ಅವನು ಆಂಜನೇಯ ಹೇಳ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಇವನು ಕಪಿಧ್ವಜನಾಗೋದು, ಆಂಜ ಕಪಿಧ್ವಜ ಅಂತ ಅವನನ್ನು ಕರೀತಾರಲ್ಲ ಅರ್ಜುನನನ್ನು, ಆಂಜನೇಯನೇ ಇವನ ಧ್ವಜಕ್ಕೆ ಬಂದು ಕುಳಿತುಕೊಂಡಿರ್ತಾನೆ.
ಹ್ಮ್
ಹಾಗಾಗಿ ಅದೊಂದು ಸಿಂಬಾಲಿಕ್ ಅಲ್ಲ, ಅದು ಅವನೇ ಇದ್ದ ಅಂತಲೇ. ಸೊ ಅದರ ಇದೇನು ಧ್ವನಿ ಏನು ಅಂದರೆ ಆಂಜನೇಯನ ಬೆಂಬಲವೂ ಇತ್ತು ಅಂತ.
ಹ್ಮ್ ಹ್ಮ್
ಅಂದರೆ ಆ ಕಾಲದವನು, ತ್ರೇತಾಯುಗದ ಕಾಲದವನು, ರಾಮಭಂಟನಾಗಿದ್ದವನು, ಮತ್ತು ಬಹಳ ದೊಡ್ಡ ಇದು ಬದು ಇಡೀ ಬದುಕಿನಲ್ಲಿ ಯಾವ ತಪ್ಪು ಮಾಡದ ಅತ್ಯಂತ ದೊಡ್ಡ ಧರ್ಮಾತ್ಮ. ಅಂದರೆ ನೀ ಹುಡುಕಿದ್ರೂ ಅವನಲ್ಲೊಂದು ದೋಷ ಕಾಣದೇ ಇರುವಷ್ಟು ಅದ್ಭುತವಾದ ವ್ಯಕ್ತಿತ್ವದವನು.
ದೋಷ ಕಾಣಿಸುತ್ತೆ.
ಅಂಥವನು ಕೂಡ ಇಲ್ಲಿದ್ದಿದ್ದ ಅಂತ. ಹಾಗಾಗಿ ಇದು ಧ್ವಜ ಅನ್ನೋದು ಏನೋ ಒಂದನ್ನು ಹೇಳಲೇಬೇಕಲ್ಲ.
ಹ್ಮ್
ಅಂದರೆ ಸಿಂಬಾಲಿಕ್ಕಾಗಿ ಕುಳಿತುಕೊಂಡದ್ದೇ ಇದ್ರೂ ಅದು ಏನೋ ಒಂದನ್ನು ಹೇಳಬೇಕಲ್ಲ. ಅದು ಏನು ಹೇಳುತ್ತೆ ಅಂತ ಅಂದರೆ ಇಲ್ಲಿ ಧರ್ಮ ಇದೆ ಅನ್ನೋದನ್ನು ಹೇಳುತ್ತೆ. ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಮಾತ್ರ ಇರೋದಕ್ಕೆ ಸಾಧ್ಯ ಆಂಜನೇಯನಂಥವನು ಅಂತ.
ಹ್ಮ್
ಹಾಗಾಗಿ ಅದು ಅದನ್ನು ಹೇಳುತ್ತೆ. ಉಳಿದಂತೆಯೂ ಉಳಿದವರು ಧ್ವಜಗಳನ್ನು ಮಾಡ್ಕೊಳ್ಳುವಾಗ ಅವರೇ ಏನೋ ಒಂದನ್ನು ಹೇಳ್ತಾ ಇರ್ತಾರೆ ಅವರ ಪ್ರಕಾರ.
ಹ್ಮ್
ಈಗ ದ್ರೋಣರ ಇದರಲ್ಲಿ ಒಂದು ಕೃಪರ ಇದರಲ್ಲೆಲ್ಲ ಒಂದು ಯಜ್ಞಕುಂಡವೋ ಇನ್ನೇನೋ ಇರುತ್ತೆ. ಹೀಗೆ ಅವರವ್ರು ಏನೋ ಒಂದನ್ನು ಹೇಳ್ತಾ ಇರ್ತಾರೆ.
ಹ್ಮ್ ನಮ್ಮಲ್ಲಿ ಧರ್ಮ ಇದೆ ಅಂದಾಗ ಖಂಡಿತವಾಗ್ಲೂ ಯಾವುದೋ ಒಂದು ರೂಪದಲ್ಲಿ ನಮಗೆ ದೈವಶಕ್ತಿ ಅನ್ನೋದು ಸಪೋರ್ಟಿಗೆ ನಿಂತೇ ನಿಲ್ಲತ್ತೆ ಅನ್ನೋದು ಈ ಹನುಮಂತ ಧ್ವಜದಲ್ಲಿ ನಿಂತು ಸಪೋರ್ಟ್ ಮಾಡಿದ ಹಾಗೆ ಒಂದು ಎಕ್ಸಾಂಪಲ್ ಆಗಿ ನಾವು ತಗೊಬೋದು ಅಂತ ಹೇಳಿ ಅನ್ಸತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಮಸ್ಕಾರ.